ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. 7676112560, 7676112560.
ಮಾಧವಿ ಹಾಗೂ ಕೃಷ್ಣನ ಮದುವೆಯಾಗಿ 3 ವರ್ಷವಾಯಿತು. ಅವರ ದಾಂಪತ್ಯದ 3 ವರ್ಷಗಳು ತುಂಬಾ ಚೆನ್ನಾಗಿ ನಡೆದವು. ಅವರು ಈ 3 ವರ್ಷವನ್ನು ಚೆನ್ನಾಗಿ ಎಂಜಾಯ್ ಮಾಡಿಕೊಳ್ಳುತ್ತಾ ಕಳೆದರು. ಆಗ ಒಂದು ಘಟನೆ ನಡೆಯಿತು. ಇದ್ದಕ್ಕಿದ್ದಂತೆ ವಿಧಿಯ ವಕ್ರದೃಷ್ಟಿ ಅವರ ದಾಂಪತ್ಯದ ಮೇಲೆ ಬಿತ್ತು. ಒಮ್ಮೆ ಬೈಕಲ್ಲಿ ಹೋಗುವಾಗ ಆಕ್ಸಿಡೆಂಟ್ ಉಂಟಾಗಿ ಕೃಷ್ಣನ ಒಂದು ಕಾಲಿಗೆ ಬಲವಾದ ಏಟು ಬಿತ್ತು. ಎಷ್ಟೇ ಪ್ರಯತ್ನ ಮಾಡಿದರೂ ಅದಕ್ಕೆ ಪ್ರಯೋಜನವಿಲ್ಲ ಅಂತ ಡಾಕ್ಟರ್ ಹೇಳಿದರು. ಅದರಿಂದ ಒಂದು ಕಾಲಿನ ಶಕ್ತಿಯನ್ನು ಕಳೆದುಕೊಂಡನು. ಕೆಲವು ಕಾಲಗಳವರೆಗೂ ಹಾಸ್ಪಿಟಲ್ ಅಲ್ಲಿ ಇದ್ದು ಆಮೇಲೆ ಮನೆಗೆ ಮರಳಿದನು. ತನಗಾದ ಪರಿಸ್ಥಿತಿಯಿಂದ ಕೃಷ್ಣ ಡಿಪ್ರೆಷನ್ ಗೆ ಹೋದನು. ಮನೆಯನ್ನು ಬಿಟ್ಟು ಎಲ್ಲಿಗೂ ಹೋಗದ ಪರಿಸ್ಥಿತಿ ಉಂಟಾಯಿತು ಅವನಿಗೆ. ಕೆಲಸಕ್ಕೆ ಹೋಗುತ್ತಿರುವ ಅವನು ಮನೆಯಲ್ಲೇ ಇದ್ದುದರಿಂದ ಸಂಪಾದನೆಯಿಲ್ಲದೆ ಮನೆಯನ್ನು ನಡೆಸುವುದೇ ಕಷ್ಟವಾಯಿತು. ಈ 3 ವರ್ಷಗಳು ಯಾವುದೇ ತೊಂದರೆ ಇಲ್ಲದೆ ಅವರ ಸಂಸಾರ ಚೆನ್ನಾಗಿ ನಡೆಯುತ್ತಿತ್ತು. ಆದರೆ ಇನ್ನು ಮುಂದೆ ಕೃಷ್ಣ ಕೆಲಸ ಮಾಡುವಂತಿರಲಿಲ್ಲ. ಆದ್ದರಿಂದ ಮಾಧವಿ ಒಂದು ನಿರ್ಣಯಕ್ಕೆ ಬಂದಳು. ಅವಳು ಡಿಗ್ರಿ ಯವರೆಗೂ ಓದಿದ್ದಳು. ಸಂಸಾರವನ್ನು ನಡೆಸುವುದಕ್ಕಾಗಿ ತಾನು ಯಾವುದಾದರೂ ಕೆಲಸಕ್ಕೆ ಸೇರುವುದಾಗಿ ಹೇಳಿದಳು. ಕೃಷ್ಣ ಅದಕ್ಕೆ ಮೊದಲು ಬೇಡ ಅಂತ ಹೇಳಿದ. ಯಾಕೆಂದರೆ ತನ್ನ ಹೆಂಡತಿ ಹೊರಗಡೆ ಕೆಲಸಕ್ಕೆ ಹೋಗಿ ದುಡಿಯುವುದು ಅವನಿಗೆ ಇಷ್ಟವಿರಲಿಲ್ಲ. ಜೀವನ ಪರ್ಯಂತ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕೆಂಬ ಆಸೆಯಿತ್ತು. ಆದರೆ ಇದ್ದಕ್ಕಿದ್ದಂತೆ ಈ ಪರಿಸ್ಥಿತಿ ಆಗಿರುವುದರಿಂದ ಅವನಿಗೆ ಏನು ಹೇಳಲು ತೋಚಲಿಲ್ಲ. ಸರಿ, ನಿನ್ನ ಇಷ್ಟದಂತೆ ಆಗಲಿ ಅಂತ ಅವಳಿಗೆ ಕೆಲಸಕ್ಕೆ ಹೋಗಲು ಒಪ್ಪಿಗೆ ಕೊಟ್ಟನು.
ಮಾಧವಿ ತನ್ನ ಕೆಲಸವನ್ನು ಹುಡುಕಲು ಪ್ರಾರಂಭಿಸಿದಳು. ಎಲ್ಲಿ ನೋಡಿದರೂ ಅವಳಿಗೆ ಆಗುವಂತೆ ಕೆಲಸವ ದೊರಕಲಿಲ್ಲ. ಕೊನೆಯಲ್ಲಿ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಒಂದನ್ನು ನೋಡಿದಳು. ಉದ್ಯೋಗದ ಅವಕಾಶ ಎಂದು ನೋಡಿ ಆ ಅಡ್ರೆಸ್ ನೋಡಿಕೊಂಡು ಅಲ್ಲಿಗೆ ಹೋದಳು. ಮಾಧವಿ ಇಂಟರ್ವ್ಯೂಗೆ ಅಂತ ರೆಡಿಯಾಗಿ ಹೋದಳು. ಆದರೆ ಆ ಆಫೀಸಲ್ಲಿ ಇರುವ ಬಾಸ್ ಪ್ರಾಣೇಶ್ ತುಂಬಾ ರಸಿಕ. ಅಂದವಾದ ಹುಡುಗಿಯರು ಸಿಕ್ಕರೆ ಅವರನ್ನು ಅನುಭವಿಸಬೇಕೆಂಬ ಉದ್ದೇಶ ಅವನಿಗೆ ಇರುತ್ತಿತ್ತು. ಇಂಟರ್ವ್ಯೂಗೆ ಬಂದವರೆಲ್ಲರೂ ಹೊರಗಡೆ ಕುಳಿತು ಕಾಯುತ್ತಿದ್ದರು. ಮಾಧವಿ ಕೂಡ ಹೋಗಿ ಬೆಂಚಲ್ಲಿ ಕಾಯುತ್ತಾ ಕುಳಿತಳು. ಒಳಗಡೆಯಿಂದ ಪ್ರಾಣೇಶ್ ಸಿಸಿಟಿವಿಯಲ್ಲಿ ಇಂಟರ್ವ್ಯೂಗೆ ಬಂದಿರುವ ಎಲ್ಲರನ್ನೂ ಗಮನಿಸುತ್ತಿದ್ದನು. ಹಾಗೆ ಮಾಧವಿಯನ್ನು ನೋಡಿ, ಯಾರಿವಳು, ಅಪ್ಸರೆಯ ತರ ಇದ್ದಾಳೆ, ಈ ಇಂಟರ್ವ್ಯೂ ನೆಪದಿಂದಲಾದರೂ ಇವಳನ್ನು ಪಟಾಯಿಸಿಕೊಂಡು ಅನುಭವಿಸಬೇಕು ಅಂತ ನಿರ್ಣಯ ಮಾಡಿಕೊಂಡನು. ಮಾಧವಿಯ ಸರದಿ ಬಂದಾಗ ಮಾಧವಿ ಒಳಕ್ಕೆ ಹೋದಳು. ಅವಳನ್ನು ತನ್ನ ಎದುರಿಗೆ ಕೂರಿಸಿಕೊಂಡು ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದನು. ಕೆಲವು ಪ್ರಶ್ನೆಗಳಿಗೆ ಮಾಧವಿ ಸರಿಯಾಗಿ ಉತ್ತರ ಕೊಟ್ಟಳು. ಇನ್ನು ಉಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡಲು ಅವಳಿಗೆ ಗೊತ್ತಿರಲಿಲ್ಲ. ಹಾಗೆ ಸುಮ್ಮನೆ ನೋಡುತ್ತಾ ಕುಳಿತಿದ್ದಳು. ಆಗ ಪ್ರಾಣೇಶ್, ಪರವಾಗಿಲ್ಲ, ಏನು ಯೋಚನೆ ಮಾಡಬೇಡಿ, ನಾನು ನಿಮಗೊಂದು ಅವಕಾಶವನ್ನು ಕೊಡುತ್ತೇನೆ ಅಂತ ಹೇಳಿದನು. ಮಾಧವಿಗೆ ಅವನ ಮಾತು ಅರ್ಥವಾಗಲಿಲ್ಲ. ಆಶ್ಚರ್ಯದಿಂದ ಅವನ ಮುಖವನ್ನೇ ನೋಡುತ್ತಾ ಕುಳಿತಿದ್ದಳು. ಆಗ ಪ್ರಾಣೇಶ್, ನನ್ನ ಬಳಿ ಒಂದು ಗೆಸ್ಟ್ ಹೌಸ್ ಇದೆ, ಅಲ್ಲಿ ಯಾರೂ ಕೂಡ ಬರುವುದಿಲ್ಲ, ತುಂಬಾ ಪ್ರಶಾಂತವಾಗಿದೆ. ನೀನು ಅಲ್ಲಿಗೆ ಬಂದರೆ ನಾವಿಬ್ಬರೂ ಅಲ್ಲೇ ಕುಳಿತು ಪರ್ಸನಲ್ ಆಗಿ ಮಾತನಾಡೋಣ ಅಂತ ಹೇಳಿದನು. ಮಾಧವಿಗೆ ಅವನ ಉದ್ದೇಶ ಸಂಪೂರ್ಣವಾಗಿ ಅರ್ಥವಾಯಿತು. ಈ ಬಾಸ್ ನನ್ನನ್ನು ಬಯಸುತ್ತಾ ಇದ್ದಾನೆ ಅಂತ ಅವಳಿಗೆ ಗೊತ್ತಾಯಿತು. ಒಮ್ಮೆಲೆ ಎದ್ದು ನಿಂತು, ನೀವು ಹೇಳುತ್ತಿರುವುದು ತಪ್ಪು, ಇದು ಸರಿಯಲ್ಲ, ನೀವು ಹೀಗೆಲ್ಲ ಹೇಳಬಾರದು ಅಂತ ಹೇಳಿದಳು. ಆಗ ಪ್ರಾಣೇಶ್, ಓಕೆ, ನಿನಗೆ ಒತ್ತಾಯವೇನೂ ಇಲ್ಲ, ನನಗೆ ಅನ್ನಿಸಿದ್ದನ್ನು ನಾನು ಹೇಳಿದೆ. ಒಂದು ವೇಳೆ ನಿನಗೆ ಅದು ಸರಿ ಅನಿಸಿದರೆ ಈ ನಂಬರಿಗೆ ಕಾಲ್ ಮಾಡಿಕೊಂಡು ಬಾ ಅಂತ ವಿಸಿಟಿಂಗ್ ಕಾರ್ಡನ್ನು ಕೊಟ್ಟನು. ಆಗ ಮಾಧವಿ ಆ ವಿಸಿಟಿಂಗ್ ಕಾರ್ಡನ್ನು ಅಲ್ಲೇ ಎಸೆದು ಕೋಪದಿಂದ ಅಲ್ಲಿಂದ ಹೊರಗಡೆ ಹೊರಟು ಹೋದಳು. ಪ್ರಾಣೇಶ್ ಮನದಲ್ಲಿಯೇ, ಎಲ್ಲಿಗೆ ಹೋಗ್ತೀಯಾ? ಎಲ್ಲಿಗೆ ಹೋದರೂ ಮರಳಿ ನನ್ನ ಕಡೆ ಬರಲೇಬೇಕು ಅಂತ ಹೇಳುತ್ತಾ ಸುಮ್ಮನಾದನು. ಮಾಧವಿಗೆ ಮನೆಗೆ ಹೋದ ಮೇಲೆ ತುಂಬಾ ಕಷ್ಟವಾಯಿತು. ಇಂಟರ್ವ್ಯೂಗೆ ಹೋಗಿ ಬಂದಾಗಿನಿಂದ ಅವಳಿಗೆ ಪ್ರಾಣೇಶ್ನ ನೆನಪಾಗುತ್ತಿತ್ತು. ಅವನು ಹೇಳಿದ ಮಾತಿನ ಕುರಿತು ಆಲೋಚಿಸುತ್ತಾ ಕುಳಿತಿರುತ್ತಿದ್ದಳು. ಹೀಗೆ ಒಂದು ವಾರ ಸರಿಯಿತು. ದಿನ ಕಳೆದಂತೆ ಮನೆ ನಡೆಸುವುದು ಕಷ್ಟವಾಯಿತು. ಎಲ್ಲಿ ನೋಡಿದರೂ ಕೆಲಸ ಸರಿಯಾಗಿ ಸಿಗುತ್ತಿರಲಿಲ್ಲ. ಪ್ರಾಣೇಶನದ್ದು ದೊಡ್ಡ ಕಂಪನಿ. ಅಲ್ಲಿ ಕೆಲಸ ಸಿಗುವುದು ತುಂಬಾ ಕಷ್ಟವೇ ಸರಿ. ಇಂಟರ್ವ್ಯೂಗೆ ಬಂದ ಅನೇಕರು ಕೆಲಸ ದೊರಕದೆ ಹಾಗೆ ವಾಪಸ್ ಹೋಗಿದ್ದನ್ನು ಮಾಧವಿ ನೋಡಿದ್ದಳು. ಏನೋ ನನ್ನ ಅದೃಷ್ಟ ಅನಿಸುತ್ತೆ. ನಾನು ನೋಡಲು ಸುಂದರವಾಗಿ ಇರುವುದರಿಂದ ನನ್ನ ಮೇಲಿನ ಆಸೆಯಿಂದ ಬಾಸ್ ನನಗೆ ಈ ಕೆಲಸಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇಷ್ಟೆಲ್ಲ ಕಷ್ಟಪಡುತ್ತಾ ಮನೆಯಲ್ಲಿ ಕುಳಿತುಕೊಳ್ಳುವುದಕ್ಕಿಂತ ಒಮ್ಮೆ ನಾನು ಅವನ ಆಸೆಯನ್ನು ತೀರಿಸಿದರೆ ಏನಾಗಬಹುದು ಅಂತೆಲ್ಲ ಯೋಚಿಸಿ ನೋಡಿದಳು. ಕೊನೆಗೆ ಒಂದು ನಿರ್ಣಯಕ್ಕೆ ಬಂದು ಪ್ರಾಣೇಶನ ಆಫೀಸಿಗೆ ಹೋಗಿ ಅವನ ಫೋನ್ ನಂಬರ್ ಅನ್ನು ಪಡೆದುಕೊಂಡಳು. ಹಾಗೆ ಅವನಿಗೆ ಕಾಲ್ ಮಾಡಿದಳು. ಪ್ರಾಣೇಶ್ ಫೋನ್ ರಿಸೀವ್ ಮಾಡಿ ಯಾರು ಅಂತ ಕೇಳಿದನು. ನಾನು ಮಾಧವಿ, ನೀವು ನನಗೆ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದೀರಿ ಅಲ್ವಾ, ಗೆಸ್ಟ್ ಹೌಸ್ಗೆ ಬರೋಕೆ ಹೇಳಿದ್ರಲ್ವಾ ಅಂತ ಹೇಳಿದಳು. ಓ ನೀನಾ, ಹಾಗಿದ್ರೆ ನಾನು ನಾಳೆ ಫ್ರೀ ಆಗಿ ಇರುತ್ತೇನೆ, ನೀನು ಬರ್ತೀಯಾ ಅಂತ ಕೇಳಿದನು. ಸರಿ, ಎಲ್ಲಿಗೆ ಬರಬೇಕು ಅಂತ ಮಾಧವಿ ಕೇಳಿದಳು. ಪ್ರಾಣೇಶ್ ಅವಳಿಗೆ ಗೆಸ್ಟ್ ಹೌಸ್ನ ಅಡ್ರೆಸ್ ಅನ್ನು ಕೊಟ್ಟನು. ಮರುದಿನ ಮಾಧವಿ ಬ್ರೌನ್ ಕಲರ್ ಸೀರೆಯನ್ನು ಉಟ್ಟುಕೊಂಡು ಚೆನ್ನಾಗಿ ರೆಡಿಯಾಗಿ ಆ ಅಡ್ರೆಸ್ಸಿಗೆ ಹೋದಳು. ಪ್ರಾಣೇಶ್ ಮೊದಲೇ ಗೆಸ್ಟ್ ಹೌಸ್ ಅಲ್ಲಿ ಕುಳಿತುಕೊಂಡು ಮಾಧವಿ ಬರುವುದಕ್ಕೆ ಕಾಯುತ್ತಾ ಕುಳಿತಿದ್ದನು. ಮಾಧವಿ ಅಲ್ಲಿಗೆ ಹೋಗಿ ಡೋರ್ ಬೆಲ್ ಪ್ರೆಸ್ ಮಾಡಿದಳು. ಪ್ರಾಣೇಶ್ ಡೋರ್ ಓಪನ್ ಮಾಡಿದ. ಮಾಧವಿಯನ್ನು ಒಳಕ್ಕೆ ಕರೆದುಕೊಂಡ. ಪ್ರಾಣೇಶ್ ಡೋರ್ ಲಾಕ್ ಮಾಡಿಕೊಂಡು ಒಳಗಡೆ ಹೋದ.
ಮಾಧವಿ ಅವನ ಹಿಂದೆ ಹೋಗಿ ಸೋಫಾದಲ್ಲಿ ಕುಳಿತುಕೊಂಡಳು. ಹಾಗೆ ಕುಳಿತುಕೊಂಡು ಗೆಸ್ಟ್ ಹೌಸ್ ಅನ್ನು ಒಮ್ಮೆ ಕಣ್ಣಾಯಿಸಿ ನೋಡಿದಳು. ಇಡೀ ಗೆಸ್ಟ್ ಹೌಸ್ ಅನ್ನು ತುಂಬಾ ರೊಮ್ಯಾಂಟಿಕ್ ಆಗಿ ಶೃಂಗಾರ ಮಾಡಿದ್ದರು. ಪ್ರಾಣೇಶ್ ಅವಳಿಗೆ ಜ್ಯೂಸ್ ತಂದು ಕೊಟ್ಟ. ಅದನ್ನು ಮಾಧವಿ ತುಂಬಾ ಇಷ್ಟದಿಂದ ಕುಡಿದಳು. ಪ್ರಾಣೇಶ್ ಮಾತನಾಡುತ್ತಾ ಅವಳ ಪಕ್ಕದಲ್ಲಿ ಹೋಗಿ ಕುಳಿತುಕೊಂಡ. ಹಾಗೆ ಅವಳ ಸೌಂದರ್ಯವನ್ನು ಕಣ್ಣುಂಬ ನೋಡುತ್ತಾ ಕುಳಿತ. ಮಾಧವಿ ಕೂಡ ಅವನನ್ನು ನೋಡಿದಳು. ಅವಳ ನಾಚಿಕೆಯ ನೋಟ ಪ್ರಾಣೇಶ್ಗೆ ತುಂಬಾ ಕಿಕ್ ಕೊಟ್ಟಿತು. ಪ್ರಾಣೇಶ್ ಅವಳ ಸೊಂಟಕ್ಕೆ ಕೈ ಹಾಕಿ ಅವಳನ್ನು ತನ್ನ ಹತ್ತಿರಕ್ಕೆ ಹೇಳಿಕೊಂಡನು. ಹಾಗೆ ಅವಳ ತುಟಿಗೆ ಒಂದು ಮುತ್ತನ್ನು ಕೊಟ್ಟನು. ಮಾಧವಿ ಆ ಮುತ್ತಿಗೆ ಕರಗಿ ಪೂರ್ತಿಯಾಗಿ ಅವನ ಮೇಲೆ ಒರಗಿ ಬಿಟ್ಟಳು. ಪ್ರಾಣೇಶ್ ಅವಳನ್ನು ತನ್ನ ಮೇಲೆ ಎಳೆದುಕೊಂಡು ಇನ್ನೊಮ್ಮೆ ಅವಳನ್ನು ಗಟ್ಟಿಯಾಗಿ ಚುಂಬಿಸಿದನು. ಈಗ ಅವಳಿಗೆ ಏನನ್ನೂ ಮಾಡಲಾಗಲಿಲ್ಲ. ತನ್ನ ಕೈಯೊಳಗೆ ಸಿಕ್ಕಿರುವ ಸುಂದರಿಯನ್ನು ರಸಿಕ ಪ್ರಾಣೇಶ ಅಂಗಾತ ಮಲಗಿಸಿ ಅವಳ ಸೌಂದರ್ಯವನ್ನು ಒಂದೊಂದಾಗಿ ಬಿಚ್ಚಿಡುತ್ತಾ ಸವಿಯುತ್ತಿದ್ದನು. ಅವನ ಪ್ರತಿಯೊಂದು ಕೆಲಸಕ್ಕೂ ಮಾಧವಿಯ ಸಹಕಾರವಿತ್ತು. ಪ್ರಾಣೇಶನ ಎದುರು ಮಾಧವಿ ಸಂಪೂರ್ಣ ಬೆತ್ತಲಾಗಿ ಮಲಗಿದ್ದಾಳೆ. ಪ್ರಾಣೇಶ್ ತನ್ನಿಷ್ಟದಂತೆ ಒಂದೊಂದೇ ಕೆಲಸವನ್ನು ಮುಗಿಸುತ್ತಾ ಬಂದನು. ಮಾಧವಿ ಅದೆಲ್ಲಕ್ಕೂ ಸಹಕಾರ ಕೊಡುತ್ತಾ ಅನುಭವಿಸುತ್ತಾ ಬಂದಳು. ಅವನು ಒಂದು ನಿಮಿಷ ಕೂಡ ವ್ಯರ್ಥ ಮಾಡದೆ ಮುಂದುವರಿದನು. ಅವಳನ್ನು ತನ್ನ ಅಡಿಯಲ್ಲಿ ಮಲಗಿಸಿಕೊಂಡು ತನ್ನ ಇಷ್ಟವನ್ನು ಎಲ್ಲಾ ತೀರಿಸಿಕೊಂಡ. ಆ ಸಮಯದಲ್ಲಿ ಮಾಧವಿ ಕೂಡ ಎಲ್ಲವನ್ನು ಅನುಭವಿಸುತ್ತಿದ್ದಳು. ತನ್ನ ಎಲ್ಲವನ್ನು ಅವನಿಗೆ ಸಂಪೂರ್ಣವಾಗಿ ಕೊಟ್ಟಳು. ಪ್ರಾಣೇಶ್ ಸಂಪೂರ್ಣ ತೃಪ್ತಿಯಿಂದ ಎದ್ದು ನಿಂತನು. ಮಾಧವಿ ಅವನ ಕಡೆಗೆ ನೆಮ್ಮದಿಯ ನೋಟವನ್ನು ಬೀರಿದಳು. ಯಾಕೆಂದರೆ ಬಯಸಿ ಬಂದದ್ದು ಪ್ರಾಣೇಶ್. ಆದರೂ ಮಾಧವಿಗೆ ಕೂಡ ತುಂಬಾ ಸುಖ ಸಿಕ್ಕಿತ್ತು. ಈ ಹಿಂದೆ ಅವಳು ಯಾವತ್ತೂ ಇಷ್ಟು ಸುಖವನ್ನು ನೋಡಿರಲಿಲ್ಲ. ಪ್ರಾಣೇಶ್ ಒಳ್ಳೆಯ ರಸಿಕನೆನ್ನುವುದು ಅವಳಿಗೆ ಸಾಬೀತಾಗಿತ್ತು. ಅವಳಿಂದ ಸಂತೋಷಗೊಂಡ ಪ್ರಾಣೇಶ್ ಖುಷಿಯಿಂದ ಅವಳಿಗೆ ಒಳ್ಳೆಯ ಪೋಸ್ಟನ್ನು ಕೊಟ್ಟನು. ಆವತ್ತಿನ ಘಟನೆಯಿಂದ ಇಬ್ಬರು ಸಂತೋಷವನ್ನು ಪಟ್ಟಿದ್ದರು. ಹಾಗಾಗಿ ಒಮ್ಮೆ ರುಚಿ ನೋಡಿದ ಪ್ರಾಣೇಶ ತನಗೆ ಆಸೆ ಬಂದಾಗಲೆಲ್ಲ ಮಾಧವಿಯನ್ನು ಕರೆಯುತ್ತಿದ್ದನು. ಮಾಧವಿ ಕೂಡ ತುಂಬಾ ಸಂತೋಷದಿಂದ ಹೋಗಿ ಅವನಿಗೆ ಖುಷಿ ಕೊಡುತ್ತಿದ್ದಳು. ಇದರಿಂದ ಮಾಧವಿಗೆ ತಾನು ಕೆಲಸಕ್ಕೆ ಹೋಗಿ ಬರುವುದು ಸ್ವಲ್ಪವೂ ಕಷ್ಟವಾಗಲಿಲ್ಲ. ದಿನಗಳು ಕ್ಷಣಗಳಂತೆ ಕಳೆದು ಹೋಗುತ್ತಿದ್ದವು. ಮನೆಯ ಪರಿಸ್ಥಿತಿಯ ಸುಧಾರಣೆಗಾಗಿ ತನ್ನ ಹೆಂಡತಿ ಕೆಲಸಕ್ಕೆ ಹೋಗಿ ಬರುವುದನ್ನು ಕಂಡ ಕೃಷ್ಣ ಸಂತೋಷ ಪಡುತ್ತಿದ್ದನು.